ಬೆಳಪು ವ್ಯವಸಾಯ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಒಂಬತ್ತನೇ ಬಾರಿ ಅವಿರೋಧವಾಗಿ ಆಯ್ಕೆಯಾಗುವ ಮೂಲಕ ಡಾಕ್ಟರ್ ದೇವಿಪ್ರಸಾದ್ ಶೆಟ್ಟಿ ದಾಖಲೆ ನಿರ್ಮಿಸಿದ್ದಾರೆ. ಸಹಕಾರಿ ರತ್ನ ಡಾ. ಎಂಎನ್ ರಾಜೇಂದ್ರ ಕುಮಾರ್ ಬಳಗದ ಎಲ್ಲಾ ಹನ್ನೆರಡು ಮಂದಿ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಆಡಳಿತ ಮಂಡಳಿಯ ಮುಂದಿನ ಐದು ವರ್ಷದ ಅವಧಿಗೆ ಅಧ್ಯಕ್ಷರಾಗಿ ಡಾಕ್ಟರ್ ದೇವಿಪ್ರಸಾದ್ ಶೆಟ್ಟಿ ಬೆಳಪು ಹಾಗೂ ಉಪಾಧ್ಯಕ್ಷರಾಗಿ ದ್ಯುಮಣಿ ಆರ್ ಭಟ್ ಉಚ್ಚಿಲ ಆಯ್ಕೆಯಾಗಿದ್ದಾರೆ. ಪಣಿಯೂರಿನ ಸಂಘದ ಕೇಂದ್ರ ಕಚೇರಿಯಲ್ಲಿ ಬೆಳಪು ದೇವಿಪ್ರಸಾದ್ ಶೆಟ್ಟಿ, ಉಪಾಧ್ಯಕ್ಷ ದ್ಯುಮಣಿ ಆರ್ ಭಟ್ ಸಹಿತ ನಿರ್ದೇಶಕರುಗಳು ಅಧಿಕಾರ ಸ್ವೀಕರಿಸಿದರು.
ನೂರ ತೊಂಬತ್ತು ಎಂಬತ್ತೊಂಬತ್ತರಲ್ಲಿ ನಮ್ಮ ಪ್ರಫುಲ್ ಶೆಟ್ಟಿಯವರು ಇಲ್ಲಿ ಅಧ್ಯಕ್ಷರಾಗಿ ಇದ್ದಂಥ ಸಂದರ್ಭ ಅವರೊಂದಿಗೆ ಈ ಸಹಕಾರಿ ಕ್ಷೇತ್ರಕ್ಕೆ ನಾನು ಪ್ರವೇಶ ಮಾಡಿದ್ದೇನೆ. ಆ ಹಿಂದೆ ಎ ಕೆ ಸುಲೇಮಾನ್ ಸಾಹೇಬರು, ಅದರ ಹಿಂದೆ ನಡಿಮನೆ ಮೋಹನ್ ರಾಯರು, ಶೇಷರಾಯರು, ನಮ್ಮ ಪೊಲ್ಯ ಜೆ ಎಫ್ ಶೆಟ್ಟಿ, ಹೀಗೆ ಅನೇಕ ಘಟಾನುಘಟಿಗಳು ಈ ಸಹಕಾರಿ ಸಂಘದ ಬೀಜ ಬಿತ್ತಿ ಈ ಗ್ರಾಮದಲ್ಲಿ ಸಹಕಾರಿ ಕ್ಷೇತ್ರ ಬೆಳೆಯುವಂತೆ ಮಾಡಿದ್ದಾರೆ. ಅವರೆಲ್ಲರ ಅನುಗ್ರಹದಿಂದ ನಾನು ಈ ಸಂಘದಲ್ಲಿ ಹದಿನೆಂಟನೇ ವರ್ಷ ಕಾಲೇಜಿಗೆ ಹೋಗುವಂಥ ಸಂದರ್ಭದಲ್ಲಿ ರಾಜೀವ್ ಗಾಂಧಿಯವರು ಒಂದು ಕಾನೂನು ತಂದರು, ಅಥವಾ ಪ್ರಧಾನಮಂತ್ರಿ ಆಗಿದ್ದಾರೆ. ಹದಿನೆಂಟು ವರ್ಷದ ಯುವಕರಿಗೆ ಚುನಾವಣೆಯಲ್ಲಿ ಸಂಘದ ಮೂಲಕ ಎಲ್ಲ ರೀತಿಯ ಸಹಕಾರ ಸಿಗುವ ರೀತಿ ಆಗಬೇಕು ಎಂಬ ಬಯಕೆಯೊಂದಿಗೆ ನಾವು ಆ ದಿನದಲ್ಲಿ ನಮಗೆ ಬಹಳ ಕಷ್ಟದ ದಿನ ಇತ್ತು. ಬಹಳಷ್ಟು ರೀತಿಯಲ್ಲಿ ಸಹಕಾರಿ ವ್ಯವಸ್ಥೆ ಅಂತ ಹೇಳಿದರೆ ಅದು ದೊಡ್ಡ ರಾಜಕೀಯ ಅಲ್ಲಿ ಸುಳಿಯಲ್ಲಿ ನಾವಿದ್ದೆವು. ಅಲ್ಲಿ ನಾವು ಬಹಳಷ್ಟು ಒಂದು ರೀತಿಯಲ್ಲಿ ಎಲ್ಲವನ್ನು ಎದುರಿಸಿ ಅಲ್ಲಿ ನಾವು ಈ ಇಲ್ಲಿ ಮೇಲಕ್ಕೆ ಬರಬೇಕಾಯಿತು. ಆ ಸಂದರ್ಭ ಜನರು ನಮಗೆ ನೀಡಿದಂತಹ ಸಹಕಾರ, ಗ್ರಾಹಕರು ನೀಡಿದ ಸಹಕಾರ, ನಮ್ಮ ಡೆಪಾಸಿಟರ್ನವರು ನೀಡಿದ ಸಹಕಾರದಿಂದಾಗಿ ನಮಗೆ ಆನಂತರ ನಾವು ಯಾವತ್ತೂ ಕೂಡ ಜನ ನಮ್ಮನ್ನು ವಿರೋಧ ಮಾಡಿಲ್ಲ, ಜನ ನಮ್ಮನ್ನು ತಿರಸ್ಕಾರ ಮಾಡಿಲ್ಲ, ಜನ ನಿಮ್ಮ ಸೇವೆ ನಮಗೆ ಅಗತ್ಯ ಇಲ್ಲ ಎಂಬ ರೀತಿಯಲ್ಲಿ ಯಾವತ್ತೂ ಹೇಳಿಲ್ಲ. ಆ ರೀತಿ ನಾವು ಮಾಡಿಯೂ ಕೂಡ ಇಲ್ಲ. ಸಾಲ ದಾಖಲೆಗಳು ಸರಿಯಾಗಿದ್ದರೆ ಯಾವುದೇ ರೀತಿಯಲ್ಲಿ ವಿಳಂಬ ಮಾಡದೆ ಇಪ್ಪತ್ನಾಲ್ಕು ಗಂಟೆಯೊಳಗೆ ಸಾಲವನ್ನು ನೀಡುವಂತಹ ಯೋಜನೆಯನ್ನು ಜಾರಿಗೆ ತಂದು ಈಗಾಗಲೇ ಸುಮಾರು ನಲವತ್ತು ಕೋಟಿಗೂ ಮಿಕ್ಕಿ ಸಾಲವನ್ನು ನೀಡುವ ಮೂಲಕ ಅತ್ಯಧಿಕ ಲಾಭವನ್ನು ಗಳಿಸುವ ಮೂಲಕ ಸತತವಾಗಿ ಎ ಶ್ರೇಣಿಯ ಆಡಿಟ್ ರಿಪೋರ್ಟ್ ಅನ್ನು ಪಡೆಯುವ ಮೂಲಕ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನಿಂದ ಅತ್ಯುತ್ತಮ ಸಹಕಾರಿ ಪ್ರಶಸ್ತಿಯನ್ನು ಪಡೆಯುವ ಮೂಲಕ ಈ ಬ್ಯಾಂಕ್ ಈಗ ನಾಲ್ಕು ಶಾಖೆಗಳು ಕೂಡ ಸ್ವಂತ ಜಾಗವನ್ನು ಖರೀದಿಸಿ ನಾವು ಹವಾನಿಯಂತ್ರಿತ ಶಾಖೆಗಳನ್ನಾಗಿ ಮಾಡಿದ್ದೇವೆ. ಮಾಡಿ ನಮ್ಮ ಊರಿನ ಜನರಿಗೆ ಅದರಿಂದ ಸಹಕಾರ ಆಗಬೇಕು ಎಂಬ ದೃಷ್ಟಿ ಗುಣಮಟ್ಟದ ಕಟ್ಟಡಗಳನ್ನು ರಚನೆ ಮಾಡಿ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ.